Dr Sudhakar. ಇವತ್ತು ನಾವು ಮಾತಾಡ್ತಿರೋ ಟಾಪಿಕ್ಕು ಒಂದು ಡೈಜೆಸ್ಟಿವ್ ಟ್ರ್ಯಾಕ್ಟಲ್ಲಿ ತೊಂದರೆಗಳಾಗುತ್ತೆ. ಯಾವ ಟೈಮಲ್ಲಿ ಅಂದರೆ ಮೆನೋಪಾಸ್ ಟೈಮಲ್ಲಿ, ಅಂದರೆ ಮುಟ್ಟು ನಿಲ್ಲುವಂಥ ಕಾಲದಲ್ಲಿ ಒಂದು ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಏನೆಲ್ಲ ತೊಂದರೆ ಆಗುತ್ತೆ ಅಂತ ಇವತ್ತು ನಾವು ಡಿಸ್ಕಷನ್ ಮಾಡೋಣ. ಮೊದಲನೇದಾಗಿ ಈ ತೊಂದರೆ ಎಲ್ಲರಿಗೂ ಕಾಮನ್ನಾಗಿ ಕಾಣಿಸ್ಕೊಳ್ಳುತ್ತೆ. ಅದರಲ್ಲಿ ಒಂದು 40ಆದ ನಂತರ ಯಾರಿಗೆ ಒಂದು ಮೆನೋಪಾಸ್ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ ಅಂಥವರಿಗೆ ಸ್ವಲ್ಪ ಇದು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಕಾಮನಾಗಿ. ಆಮೇಲೆ ಇದು ಹೇಗಿರುತ್ತಪ್ಪ ಅಂತಂದರೆ, ಇದ್ರ ಕಾರಣ ಏನಪ್ಪ ಅಂದರೆ, ಈ ಥರ ಮೆನೋಪಾಸಲ್ ಟೈಮಲ್ಲಿ ಕಾಣಿಸ್ಕೊಳ್ಳೋಕ್ಕೆ ಕಾರಣ ಅಂದರೆ ಮೇನು ಹಾರ್ಮೋನಲ್ ಇಂಬ್ಯಾಲೆನ್ಸು. ಇದರಲ್ಲಿ ಈಸ್ಟ್ರೋಜನ್ ಆಗಲಿ ಮತ್ತು ಪ್ರೊಜೆಸ್ಟ್ರಾನ್ ಆಗಲಿ, ಇವೆರಡುಗಳ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ಈ ಥರ ತೊಂದರೆ ಆಗುತ್ತೆ. ಇದು ಯಾವ ಥರ ಅಂದರೆ, ಈ ಒಂದು ಈಸ್ಟ್ರೋಜನ್ ಕಮ್ಮಿ ಇತ್ತಪ್ಪ ಅಂತಂದರೆ ಏನಾಗುತ್ತೆ, ಆ ಒಂದು ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಒಂದು ಸರಾಗವಾಗಿ ಹೋಗುವಂಥ ಒಂದು ಇದಿರುತ್ತೆ, ಅಂದರೆ ಒಂದು ಮೊಬಿಲಿಟಿ ಇರುತ್ತೆ. ಆ ಮೊಬಿಲಿಟಿ ಇಲ್ಲಿ ಏನಾಗುತ್ತೆ, GIT mobility loss ಆಗುತ್ತೆ. ಇಲ್ಲಿ ಯಾವಾಗ ಅದು GIT mobility loss ಆಗುತ್ತೋ ಅವಾಗ ಏನಾಗುತ್ತೆ ಅಂದರೆ ಒಂದು ಜೀರ್ಣಾಂಗ ವ್ಯವಸ್ಥೆಯಲ್ಲಿ ತೊಂದರೆ ಕಾಣಿಸ್ಕೊಂಡು ಆವಾಗ ನಮಗೆ ಈ ಒಂದು GIT ಪ್ರಾಬ್ಲಮ್ಸ್ಗಳು ಕಾಣ್ತವೆ. ಕಾಮನ್ನಾಗಿ ಈಗ GIT ಪ್ರಾಬ್ಲಮ್ಸ್ಗಳಂದರೆ ಯಾವ್ಯಾವಪ್ಪ ಅಂತಂದರೆ, ಮೊದಲನೇದು ಜನ ಏನು ಹೇಳ್ತಾರಪ್ಪ ಅಂತಂದರೆ ಒಂದು ಕ್ರ್ಯಾಂಪ್ಸ್, ಅಂದರೆ ಹೊಟ್ಟೆ ನೋವು, ಹೊಟ್ಟೆ ಕ್ರ್ಯಾಂಪ್ಸ್ ಅಂತ ಹೇಳ್ಬೋದು, ಕ್ರ್ಯಾಂಪ್ಸ್ ಹೇಳ್ತಾರೆ. ಆಮೇಲೆ ಹೊಟ್ಟೆ ಉಬ್ಬಿಕೊಂಡಿದೆ, ಹೊಟ್ಟೆ ಉಬ್ಬಿದೆ, ಆಮೇಲೆ ಗ್ಯಾಸ್ ತುಂಬಿಕೊಂಡಿದೆ ಅಂತ ಹೇಳ್ತಾರೆ. ಆಮೇಲೆ ಅದು ಬಿಟ್ಟರೆ ಮತ್ತೆ ಒಂದು ವಾಂತಿ ಥರ ಬರ್ತಾ ಇದೆ, ತಿಂದಿದ್ದು ಜೀರ್ಣ ಆಗ್ತಾ ಇಲ್ಲ. ಆಮೇಲೆ ಅದಾದ ನಂತರ ಒಬ್ಬೊಬ್ಬರಿಗೆ ಮೋಷನ್ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಯಾವ ಥರಪ್ಪ ಅಂತಂದರೆ ಒಂದು ಕಾನ್ಸ್ಟಿಪೇಷನ್ ಅಂತ ಹೇಳ್ಬೋದು, ಅದೊಂದು. ಆಮೇಲೆ ಒಬ್ಬೊಬ್ಬರಿಗೆ ಹೇಗಿರುತ್ತಂದರೆ ಅತಿಸಾರ ಅಂದರೆ ಡಯೇರಿಯಾ, ನೀರು ನೀರು ಮೋಷನ್ ಆಗ್ತಾನೆ ಇರುತ್ತೆ ಅನ್ಕಂಟ್ರೋಲ್ಡಾಗಿ. ಆಮೇಲೆ ಇನ್ನೊಬ್ಬರಿಗೆ ಏನಪ್ಪ ಅಂತಂದರೆ ಮೋಷನ್ ಬಂದಂಗೆ ಆಗುತ್ತೆ, ಅವರು ಮೋಷನ್ ಮಾಡಲಿಕ್ಕೆ ಹೋದರೆ ಆವಾಗ ಮೋಷನ್ ಬರಲ್ಲ, ಆ ಥರನೂ ಇರುತ್ತೆ ಒಬ್ಬೊಬ್ಬರಿಗೆ. ಈ ಎಲ್ಲ ಸಿಮ್ಟಮ್ಸ್ಗಳು ಇರ್ತವೆ ಕಾಮನ್ ಆಗಿ. ಬಟ್ ಈ ಸಿಮ್ಟಮ್ಸ್ಗಳನ್ನು ನಾವು ಯಾವ ಥರ ಸರಿ ಮಾಡ್ಕೊಳ್ಬೋದು, ನ್ಯಾಚುರಲ್ ಆಗಿ ಪ್ರಿವೆಂಟ್ ಯಾವ ಥರ ಮಾಡ್ಕೊಳ್ಬೋದಪ್ಪ ಅಂದರೆ, ಮೇನಾಗಿ ಇದರಲ್ಲಿ ಫೈಬರ್ ಫುಡ್ಡು, ತಿನ್ನುವಂಥ ಆಹಾರದಲ್ಲಿ ಫೈಬರ್ ಫುಡ್ಡು ಸ್ವಲ್ಪ ಚೆನ್ನಾಗಿರೋ ಥರ ನೋಡ್ಕೊಳ್ಬೇಕು. ಅದರಲ್ಲಿ ಎರಡು ಥರ ಇದೆ, ಸಾಲ್ಯುಬಲ್ ಫೈಬರ್, ಇನ್ಸಾಲ್ಯುಬಲ್ ಫೈಬರ್. ಒಂದೊಂದು ಉದಾಹರಣೆ ಹೇಳ್ಬೇಕಂದ್ರೆ ಸಾಲ್ಯುಬಲ್ ಫೈಬರಪ್ಪ ಅಂತಂದರೆ ಮೆಂತ್ಯ ಕಾಳುಗಳು, ಅದು ಸಾಲ್ಯುಬಲ್ ಫೈಬರು. ಆಮೇಲೆ ಇನ್ಸಾಲ್ಯುಬಲ್ ಫೈಬರಪ್ಪ ಅಂದರೆ ಸೌತೆಕಾಯಿ, ಬಲ್ತು ಸೌತೆಕಾಯಿ ಅಂತಾರೆ ನೋಡಿ. ಇವೆರಡನ್ನೂ ತಿಂದಾಗ ಅದ್ಭುತವಾಗಿರುತ್ತೆ. ಒಂದು ಕಾನ್ಸ್ಟಿಪೇಷನ್ ತೊಂದರೆಗಳಾಗಲಿ, ಆಮೇಲೆ ಮೋಷನ್ ಏನೇ ತೊಂದರೆಗಳಾಗಲಿ ಇದರಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇದಾದ ನಂತರ ಒಂದು ಪ್ರೋಬಯೋಟಿಕ್ ತೊಗೊಳ್ಬೇಕು. ಯಾವ ಥರ ಅಂತಂದರೆ ಪ್ರೋಬಯೋಟಿಕ್ ಫುಡ್ಸಪ್ಪ ಅಂತಂದರೆ ಕಾಮನ್ನಾಗಿ ಕರಡು ಅಂದರೆ ಮೊಸರು, ಮಜ್ಜಿಗೆ, ಆಮೇಲೆ ಅಂಬಲಿ, ರಾಗಿ ಅಂಬಲಿ, ಈ ಥರದ ಅಂಬಲಿಗಳಾಗಲಿ ಯಾವುದೇ ಪ್ರೋಬಯೋಟಿಕ್ ಇರ್ತವೆ ಅವುಗಳನ್ನು ತೊಗೊಳ್ಬೋದು. ಆಮೇಲೆ ಮ್ಯಾಗ್ನೇಷಿಯಮ್ ಹೆಚ್ಚಿರುವಂಥ ಆಹಾರಗಳನ್ನು ತೊಗೊಳ್ಳೋದು ತುಂಬ ಒಳ್ಳೆಯದು ಈ ಕೇಸಲ್ಲಿ. ಆಮೇಲೆ ಅದು ಬಿಟ್ಟರೆ ಅಂತಂದರೆ ಮೇನಾಗಿ ಫೈಟೋ ಈಸ್ಟ್ರೋಜನ್ಸ್, ಇರುವಂಥ ರಿಚ್ ಇರುವಂಥ ಆಹಾರ ಪದಾರ್ಥಗಳು ಅಂದರೆ ಸೋಯಾ, ಏನೇನು ಸೋಯಾ ಪ್ರೊಡಕ್ಟ್ಸ್, ಸೋಯಾದ ಏನೇನು ಪ್ರಾಡಕ್ಟ್ಗಳಿದೆ ಅದರಲ್ಲೆಲ್ಲ ಒಂದು ಫೈಟೋ ಈಸ್ಟ್ರೋಜನ್ ಚೆನ್ನಾಗಿರುತ್ತೆ, ಅದನ್ನು ತೊಗೊಳ್ಬೇಕು. ಆಮೇಲೆ ಅದಾದ ನಂತರ ರೆಗ್ಯುಲರಾಗಿ ಎಕ್ಸಸೈಸ್ ಮಾಡೋದು. ಇದು ಎಕ್ಸಸೈಸ್ ತುಂಬ ಇಂಪಾರ್ಟೆಂಟ್. ಏನು ಎಕ್ಸಸೈಸು? ವಾಕಿಂಗ್ ಮಾಡೋದಾಗಿರ್ಬೋದು, ಬೇರೆ ಬೇರೆ ಇನ್ನೂ ಲೈಟ್ ಎಕ್ಸಸೈಸಸ್ಗಳು ಮಾಡ್ಬೋದು. ಇದು ಭಾಳ ಒಳ್ಳೆಯದು. ಎಕ್ಸಸೈಸ್ ಮಾಡಿದಾಗ ಒಂದು ಮಸಲ್ ಸ್ಟಿಫ್ನೆಸ್ ಇರುತ್ತೆ, ಒಂದು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆಮೇಲೆ ಅದಾದ ನಂತರ ಈ ಒಂದು ಟೆನ್ಷನ್ನು, ಆಮೇಲೆ ಟೆನ್ಷನ್ನು ಸ್ಟ್ರೆಸ್ ರಿಲೀಫ್ ಮಾಡಿಕೊಳ್ಳೇಬೇಕು. ಸ್ಟ್ರೆಸ್ನ ಒತ್ತಡ ಮುಕ್ತ ಜೀವನವನ್ನು ಮಾಡಲಿಕ್ಕೆ ಒಂದು ಮೆಡಿಟೇಷನ್ ಆಗಲಿ, ಯೋಗ ಆಗಲಿ, ಅದ್ರ ಮೊರೆ ಹೋಗೋದು ತುಂಬ ಒಳ್ಳೆಯದು. ಅದನ್ನು ಮಾಡಿದ್ರೇ ಯಾರೇ ಆಗಲಿ ಸ್ವಲ್ಪ ಒಂದು ಸ್ಟ್ರೆಸ್ ಇರಲಾರ್ದಂಗೆ ಇರೋಕ್ಕಾಗುತ್ತೆ. ಸ್ಟ್ರೆಸ್ ಮೇನ್ ಕಾರಣ ಅಂತ ಹೇಳ್ಬೋದು. ಈ ಒಂದು GIT ಟ್ರ್ಯಾಕ್ಟಲ್ಲಿ ತೊಂದರೆಗಳು ಬರಲಿಕ್ಕೆ ಸ್ಟ್ರೆಸ್ ಅನ್ನೋದು ತುಂಬ ದೊಡ್ಡ ಕಾರಣ ಅಂತಲೇ ಹೇಳ್ಬೋದು ಕಾಮನಾಗಿ. ಹಾಗಾಗಿ ಅದಾದ ನಂತರ ಮತ್ತೆ ನಾವೇನು ಮಾಡ್ಬೋದಪ್ಪ ಅಂತಂದರೆ ಚೆನ್ನಾಗಿ ಒಂದು ನೀರು ಕುಡಿಯೋದು. ನೀರು ಕೂಡ ಎಷ್ಟೋ ಜನ ಕಮ್ಮಿ ಕುಡಿತಾರೆ, ಅದನ್ನು ನೀರು ಕುಡಿಯೋದು ಕೂಡ ಇಲ್ಲಿ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳಬೇಕಾಗತ್ತೆ. ಆಮೇಲೆ ಇದನ್ನು ಯಾವ ಥರ ನಾವು ರಿಲೀಫ್ ಮಾಡ್ಬೋದಪ್ಪ ಅಂತಂದರೆ ಕಾಮನಾಗಿ ಮತ್ತು ಸರಿಯಾಗಿ ನೀರು ಕುಡಿದ್ರೆ ಒಳ್ಳೆಯದು. ಇಲ್ಲಪ್ಪ ಅಂತಂದರೆ ಈ ಥರ ಗ್ಯಾಸ್ಟ್ರಿಕ್ಕು ಈ ಥರದ್ದೆಲ್ಲ ಇರೋದ್ರಿಂದ ಮೇನಾಗಿ ಇನ್ನೊಂದು ಏನಪ್ಪ ಅಂತಂದರೆ ಇದರಲ್ಲಿ ಊಟದಲ್ಲಿ ಅವಾಯ್ಡ್ ಮಾಡಬೇಕು. ಏನು ಟೀ, ಕಾಫಿ ಆಗಿರ್ಬೋದು, ಕೆಫಿನ್ ಅಂದರೆ ಈ ಕೂಲ್ ಡ್ರಿಂಕ್ಸ್ ಥರದ್ದು ಇಲ್ಲ ಎನರ್ಜಿ ಡ್ರಿಂಕ್ಸ್ ಥರದ್ದು ಇವುಗಳನ್ನು ತೊಗೊಳ್ಳದೇ ಇದ್ದರೆ ಒಳ್ಳೆಯದು. ಊಟದಲ್ಲಿ ಮಸಾಲ ಐಟಮ್ಮು, ಸ್ಪೈಸಿ, ಫ್ರೈಡ್ ಐಟಮ್ಮು ಈ ಥರ ಒಂದು ಆಹಾರ ಕರೆದಂಥ ಪದಾರ್ಥಗಳಾಗಲಿ ಮಸಾಲೆಯುಕ್ತ ಪದಾರ್ಥಗಳನ್ನು ಬಿಡೋದು ತುಂಬ ಒಳ್ಳೆಯದು. ಈ ತೊಂದರೆ ಇರೋರು ಅವುಗಳನ್ನು ಸಾಧ್ಯವಾದಷ್ಟು ಅವಾಯ್ಡ್ ಮಾಡೋದು ಒಳ್ಳೆಯದು. ಇದು ಒಳ್ಳೆಯದು. ಇದಾದ ನಂತರ ಈಗ ಆಮೇಲೆ ಬೇರೆ ಥರ ನಾವು ಮಾಡ್ಕೊಳ್ಬೇಕು ನಾರ್ಮಲ್ ಆಗ್ಯಪ್ಪ ಅಂತಂದ್ರೆ ಒಂದು ಬೇಗ ರಿಲೀಫ್ ಆಗ್ಬೋದು ಅಂದರೆ ಒಂದು ಶುಂಠಿ ಟೀ ಮಾಡ್ಕೋಬೋದು, ಆಮೇಲೆ ಪುದೀನ ಟೀ ಮಾಡ್ಕೋಬೋದು, ಆಮೇಲೆ ಅಲೋವೆರಾ ಜ್ಯೂಸ್ ಕೂಡ ಕುಡಿಬೋದು. ಇವುಗಳು ಬೆಟರ್ ಇರ್ತವೆ. ಆಮೇಲೆ ಇದ್ರ ಜೊತೆಗೆ ನೀವು ಹೋಮಿಯೋಪತಿ ಮೆಡಿಸಿನ್ಸು ಕೂಡ, ಒಂದು ಗ್ಯಾಸ್ಟ್ರಿಕ್ ಸಂಬಂಧಿತ ಹೋಮಿಯೋಪತಿ ಮೆಡಿಸಿನ್ಸ್ ಕೂಡ ಅದ್ಭುತವಾಗಿದ್ದಾವೆ. ನಕ್ಸೋಮಿಕ ಇದೆ, ಕಾರ್ಬೋ ಎಜ್ ಇದೆ, ಚೈನಾ ಇದೆ, ಈ ಥರದ್ದೆಲ್ಲ ಲೈಕೋಪೋಡಿಯಂ ಇದೆ, ಈ ಥರ ಒಳ್ಳೆ ಒಳ್ಳೆ ಮೆಡಿಸಿನ್ಸ್ ಇದೆ. ಆ ತೊಂದರೆಗಳಿದ್ದವ್ರು ಈ ಮೆಡಿಸಿನ್ಸ್ ಎಲ್ಲ ಸರಿಯಾದ ಒಂದು ಡಾಕ್ಟರ್ ಗೈಡ್ಲೈನ್ಸಲ್ಲಿ ತೊಗೊಂಡ್ರೆ ಅದ್ಭುತವಾಗಿರುತ್ತೆ ಅಂತ ಹೇಳ್ಬೋದು result. Okay friends, thank you.